ಈ ಬ್ಯಾಂಕ್ಗೋಸ್ಕರ 4 ಟರ್ಮ್ ಕೆಲಸ ಮಾಡಿದ್ದೀನಿ. ಆದರೂ ನಮ್ಮ ನಾಯಕರಿಗೆ ನಮ್ಮ ಬಗ್ಗೆ ಅಷ್ಟು ಅಸಮಾಧಾನ ಇತ್ತು. ಹಂಗಾಗಿ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅವರು ಸ್ವಲ್ಪ ನನ್ನ ರಿಜೆಕ್ಟ್ ಮಾಡಿದ್ರು. ಹಂಗಾಗಿ ನಾನು ಈ ದಿನ ನಿಮ್ಮ ಪತ್ರಿಕೆ ಹೇಳಿಕೆ ಕೊಡ್ತಾ ಇರೋದೆಲ್ಲ, ನಾನು ನಮ್ಮ ಪಾರ್ಟಿಗೆ ರಿಸೈನ್ ಮಾಡ್ತಾಯಿಲ್ಲ. ಕಾಂಗ್ರೆಸ್ನವ್ನು ನಾನು, ಪಕ್ಕಾ ಕಾಂಗ್ರೆಸ್ನವನೇ. ಆದರೆ ಇದಕ್ಕೆ ರಿಸೈನ್ ಮಾಡಿಬಿಟ್ಟು ರಾಜೀನಾಮೆ ಕೊಟ್ಟು ನನ್ನಷ್ಟು ನಾನು ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮುಖಾಂತರ ಹೇಳ್ತಾ ಇದ್ದೀನಿ.
ಅಲ್ಲ, ಇವಾಗ ಅಧ್ಯಕ್ಷರ ಬೆಂಬಲ ಇದೆಯಾ?
ಹಾಂ?
ಇವಾಗ ಅದು ಆಗಿರೋ
ಅಧ್ಯಕ್ಷರಿಗೆ ಬೆಂಬಲ ಇದೆ ನಮ್ದು. ಈಗ ಅಧ್ಯಕ್ಷ ಯಾರನ್ನೇ ಮಾಡಲಿ, ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ವಿ, ಅದಕ್ಕೆ ಬೆಂಬಲ ಕೊಡ್ತೀವಿ. ನಮ್ಮನ್ನ ಅಧ್ಯಕ್ಷರಾಗೋದಕ್ಕೆ ಲಾಯಕ್ಕಿಲ್ಲ ಅಂತ ನಮ್ಮ ದೊಡ್ಡವರು ಹೇಳಿದಕ್ಕೋಸ್ಕರ ನನಗೆ ಬೇಕಾಗಿಲ್ಲ ಇದನ್ನ.
ಯಾರು ಸರ್ ಹಂಗಿದೆ?
ನಮ್ಮ ಸೀನಿಯರ್ಸ್.
ಯಾರು ಸರ್ ಸೀನಿಯರ್ಸ್?
ನಮ್ಮ ನಾಯಕರೆಲ್ಲರೂ. ಎಲ್ಲರೂ ಹೇಳಿದ್ರು, ಎಲ್ಲ ನಾಯಕರು ಇದ್ರು, ಎಲ್ಲ ನಾಯಕರು "ಏ, ನೀನು ಲಾಯಕ್ಕಿಲ್ಲ, ನೀನು ಅಧ್ಯಕ್ಷ ಬೇಕಾಗಿಲ್ಲ" ಅಂದ್ರು.
ಎಲ್ಲರೂ ಹೇಳಿದ್ರು.
ಹಂಗಾಗಿ ನಾನು ಲಾಯಕ್ಕಿಲ್ದಾಗ ನಂಗೆ ಯಾಕೆ ಬೇಕಾಗಿತ್ತು?
ಅಲ್ಲ, ಈಗ ಎಲ್ಲ ನಾಯಕರು ಅಂದ್ರೆ ತುಂಬಾ ಜನ ಇದ್ದಾರೆ ಸ್ಟೇಟಲ್ಲಿ.
ಇದಾರೆ ನಮ್ಮ ನಾಯಕರು, ನಮ್ಮ ಕಾಂಗ್ರೆಸ್ ನಾಯಕರು, ಮುಖಂಡರು. ನಾವು ಮುಖಂಡರ ತೀರ್ಮಾನನೇ ಅವ್ರದ್ದಾಗಿರೋದು.
ಅಲ್ಲ, ತಾಲೂಕಾ, ಜಿಲ್ಲೆ?
ನಮ್ಗೇನಾದ್ರು ಆಗಿರೋ ತೊಂದರೆ ಇಲ್ಲ. ಅವ್ರದ್ದು ಈ ಹಿಂದೆನೋ ಆಗಿದ್ರು, ಚೆನ್ನಾಗಿ ನಡ್ಕೊಂಡ್ ಬಂದವ್ರೆ. ಈಗ ಅವರೇ ಇನ್ನ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಖುಷಿಯಾಗಿ ನಾನು ರಾಜೀನಾಮೆ.
ಅಲ್ಲ, ಸರ್ಟಿಫಿಕೇಟ್ ಹರಿದಾಕ್ಬಿಟ್ರಲ್ಲ, ಯಾಕೆ?
ನನಗೆ ಬೇಕಾಗಿರಲಿಲ್ಲ ಅಂತ ರಾಜೀನಾಮೆ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿದೆ. ಆದರೆ ಅವರು ಪ್ರೆಷರ್ ಮಾಡಿದ್ರು, ಅದಕ್ಕೋಸ್ಕರ ಅದಾಕಿಲ್ಲ.
ಅಲ್ಲ, ಈಗ ನಿಮ್ಮ ಆಕ್ರೋಶ ಬರೀ ನಾಯಕರ ಮೇಲೇನಾ ಅಥವಾ ಒಬ್ಬರ ಮೇಲೇನಾ ಸ್ಪೆಸಿಫಿಕ್?
ನಮ್ಮ ನಾಯಕರು, ಕಾಂಗ್ರೆಸ್ ನಾಯಕರ ಮೇಲೆ, ಕಾಂಗ್ರೆಸ್ ಮೇಲೆಲ್ಲ, ಕಾಂಗ್ರೆಸ್ ನಾಯಕರ ಮೇಲೆ.
ಅಲ್ಲ, ಯಾರು ಅಂತ ಒಂದು ಇಬ್ರು.
ಈಗ ಯಾರು ಮುಂಚೂಣಿ ಆಗಿದ್ದಾರೋ ಅವ್ರ ಮೇಲೆ ಎಲ್ಲರೂ. ನಾನು ಹೇಳ್ತಾರೆ, ಮುಂಚೂಣಿ ನಾಯಕರು ಇದಾರಲ್ಲ, ಫಸ್ಟ್ ಲೈನ್ ನಾಯಕರು ಅವ್ರ ಮೇಲೆ.
ಅಲ್ಲ, ಈಗ ಮುಂಚೂಣಿಯಲ್ಲಿ ಅವಣಿ ಬ್ಲಾಕ್ ಇದ್ದಾರೆ.
ನಾನು ಕಾಂಗ್ರೆಸ್ ಪಾರ್ಟಿಗೆ ರಿಸೈನ್ ಮಾಡ್ತಾ ಇಲ್ಲ ನಾನು, ಆದರೆ ನಿರ್ದೇಶಕ ಸ್ಥಾನಕ್ಕೆ ಮಾತ್ರ ರಿಸೈನ್.
ಅಲ್ಲ, ಈಗ ಮುಂಚೂಣಿಯಲ್ಲಿ ಅವಣಿ ಬ್ಲಾಕ್ ಇದ್ದಾರೆ, ಟೌನ್ ಬ್ಲಾಕ್ ಇದ್ದಾರೆ, ಜಿಲ್ಲಾಧ್ಯಕ್ಷ ಇದ್ದಾರೆ.
ಎಲ್ಲ ಬ್ಲಾಕ್ಸು ನಾನು ಹೇಳ್ತಾ ಇರೋದು, ನಮ್ಮ ನಾಯಕರು ಅಂದ್ರೆ ಮುಂಚೂಣಿ ಇರೋ ನಾಯಕರು ಎಲ್ಲರೂ, ಎಲ್ಲರ ಮೇಲೂ ನನಗೆ ಅವಿರೋಧ ನನಗೆ ಇದೆ. ಅದಕ್ಕೆ ನಾನು ರಿಸೈನ್ ಮಾಡ್ತೀನಿ. ಮಕ್ಕಳಿಗೆ ತಾಕತ್ತಿದ್ರೆ ನಮ್ಗೆ ಈ ಗತಿ ಬರ್ತದೆ. ಬೇಕಾಗಿಲ್ಲ. ಹೌದು.